ಅದೃಷ್ಟ ಅದಕ್ಕೆ ನಿಮ್ಮ ಜೊತೆ ಮಾತಾಡಬೇಕು. ಅದಕ್ಕೆ ನನ್ನ ಹತ್ರ ಏನಮ್ಮ ಮಾತಾಡ್ತೀಯಾ? ನನ್ನ ಹತ್ರ ಏನಾಯ್ತು ಮಾತಾಡೋಕ್ಕೆ? ಹಾಂ ಹೇಳು, ಏನು ಉಳ್ದೈತೆ, ಏನು ಮಾತಾಡ್ತೀಯಾ? ಅಲ್ಲ, ನಾನು ಈ ಮನೆಗೆ ಬರ್ತಾ ಹೋಗ್ತಾ ಚೆನ್ನಾಗಿರ್ತೀನಿ, ನಾನು ಎಷ್ಟೊಂದೆಲ್ಲ ಕ್ಷಮೆ ಕೇಳಿ ಚೆನ್ನಾಗಿರ್ತೀನಿ ಅಂತ ಹೇಳಿ ಹೇಳಿದ್ರು ನೀವು ಯಾಕೋ ನನ್ನ ಈ ಮನೆಗೆ ಕರೀಲಿಲ್ಲ, ನಮ್ಮ ಅಣ್ಣನೂ ಕರೀಲಿಲ್ಲ, ನಾನು ಈ ಮನೆಗೆ ಕಾಲಿಕ್ಕಿಲ್ಲ. ಒಂದು ದಿವ್ಸ ನನ್ನ ಬರ್ರಮ್ಮ ಬಾರಮ್ಮ ಮನೆಗೆ ಅಂತ ಕರೀಲಿಲ್ಲ. ಯಾಕದ್ಕೆ ನನ್ನ ಮೇಲೆ ಇನ್ನೂ ಬೇಜಾರು ಹೋಗಿಲ್ವಾ? ನಂದೇನಿಲ್ಲ ಕಣಮ್ಮ, ಎಲ್ಲ ನಾನು ನಿಮ್ಮ ಅಣ್ಣ ಹಿಂದೆ. ನಿಮ್ಮ ಅಣ್ಣ ಕರಿ ಅಂದ್ರೆ ನಾನು ಕರಿತೀನಿ, ನಿಮ್ಮ ಅಣ್ಣ ಕರಿಬೇಡ ಅಂದ್ರೆ ನಾನು ಕರಿಯಲ್ಲ. ಹ್ಞೂ ಅಷ್ಟೇ. ನಿಮ್ಮ ಅಣ್ಣನ ಮಾತು ನಾನು ಮೀರಲ್ಲ, ನಿಮ್ಮ ಅಣ್ಣನ ಮಾತು ನಾನು ಯಾವತ್ತೂ ತೆಗ್ದಾಕಲ್ಲ, ಯಾವುದಕ್ಕೂ ನಮ್ಮ ನಿಮ್ಮ ಅಣ್ಣನ ಮಾತು ನಾನು ಯಾವತ್ತೂ ಮೀರಲ್ಲ. ಹ್ಞೂ ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ. ಅಲ್ಲ, ನಾನು ಬದಲಾಗಿದ್ದೀನಿ ಅದಕ್ಕೆ, ನಾನು ಇನ್ಮೇಲೆ ನಿಮ್ಮ ಜೊತೆ ಎಲ್ಲ ಚೆನ್ನಾಗಿರ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಇನ್ಮೇಲಾದರೂ ನಾನು ಕರೀರಿ. ಅದಕ್ಕೆ ನಾನೇ ಬಾಯಿ ಬಿಟ್ಟು ಕೇಳ್ತಾ ಇದ್ದೀನಿ. ಹಾಂ, ನಾನು ಇಷ್ಟು ದಿವಸ ನೋಡಿದೆ ನನ್ನ ಕರಿಬೋದೇನೋ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಅಂತೇಳಿ ನಾನು ನೋಡಿದೆ ಇಷ್ಟು ದಿವಸ. ನೀವು ಯಾವಾಗ ನನ್ನ ಕರೀಲಿಲ್ವೋ ಅದಕ್ಕೆ ನನಗೂ ಬೇಜಾರಾಯಿತು. ಹ್ಞೂ ನಮ್ಮಣ್ಣ ನಮ್ಮ ಅತ್ತಿಗೆ ಯಾಕೋ ನಾನು ಕರಿತಾ ಇಲ್ವಲ್ಲ ಅಂತೇಳಿ ನನಗೆ ಬೇಜಾರಾಯಿತು. ಅದಕ್ಕೆ ಅದಕ್ಕೆ ನಾನೇ ಬಾಯಿ ಬಿಟ್ಟು ಕೇಳ್ತಾ ಇದ್ದೀನಿ. ಅವಳನ್ನೇನು ಕೇಳ್ತೀಯ? ಗುಂಡಂತ ಮಾತಾಡು. ಹ್ಞೂ, ಯಾಕಂದ್ರೆ ಅವನ ತಾಗೆ ಮಾತಾಡಕ್ಕೆ ಮಕ್ಕಿಲ್ಲ, ಅವ್ನು ನಾನು ಬಾರ್ದಂಗೆ ಅಂದಿದ್ದೀರ. ಹ್ಞೂ, ಅವನು ಕೇಳು, ಅವನ ತಾಗ ಮಾತಾಡು. ಇವಳ್ದೇನೈತೆ, ನೆನ್ನೆ ಮನೆ ಬಂದಿರಾಳದು, ಇವಳೇನು ಹೇಳೋಕ್ಕಾಗಲ್ಲ. ಹ್ಞೂ, ಇವಳೇನೆಲ್ಲ ನೋಡಿಲ್ಲ ನಿಮ್ಮ ಬುದ್ಧಿ ಎಂಥದ್ದಂತ ಇವಳಿಗೇನು ಗೊತ್ತಿಲ್ಲ. ನೀವು ಮಾಡಿರೋದೊಂದ ಎರಡು. ಪಾಪ ಹುಡುಗನಂತೂ ಎಂತೆಂಥ ಮಾತಂದವಳೆ, ಅಣ್ಣ ಎಂಬುದೊಂದಿಷ್ಟು ಮರ್ಯಾದೆ ಕೊಡ್ದಂಗೆ ಎಂತೆಂಥ ಮಾತು ಮಾತಾಡವಳೆ. ಮಾತಾಡಿದ್ದೀನಿ ಇಲ್ಲ ಅಂತಲ್ಲ, ಅದಕ್ಕೆ ಕ್ಷಮೆ ಅನ್ನೋದು ಇರಬೇಕಲ್ಲ, ಅದಕ್ಕೆ ಕ್ಷಮೆ ಕೇಳ್ತಾ ಇದ್ದೀನಿ. ಹ್ಞೂ ಈಗ ಮಾತಾಡಿದ್ದೀನಿ ನಾನು. ಇವತ್ತು ಮಾತಾಡಿಲ್ಲ ಅಂತೇಳಿ ನಾನು ಯಾವುದೇ ಕಾರಣಕ್ಕೂ ನಾನು ಬಾಯಿ ಬಡಿಯಲ್ಲ. ನಾನು ಮಾತಾಡಿದ್ದೀನಿ, ನಾನು ಹೆಂಗೆ ಬೇಕಂಗೆ ಮಾತಾಡಿದ್ದೀನಿ, ನಾನು ತಪ್ಪು ಮಾಡಿದ್ದೀನಿ, ನಾನೇನೆಲ್ಲ ನಾನು ಅಂದಿದ್ದೀನಿ ಅವನ್ನ. ಇವತ್ತು ನನಗೆ ಗೊತ್ತಾಗ್ತೈತೆ ಅಂದಿರೋದು ಎಲ್ಲ ನನ್ನ ಮನಸ್ಸಲ್ಲಿ ಇಟ್ಕೊಂಡಿದ್ದೀನಿ, ಎಲ್ಲ ಗೊತ್ತಾಗ್ತೈತೆ ಋತು ಅಕ್ಕ. ನನಗೂ ಎಲ್ಲ ಇವಾಗ ಅರಿವಾಗ್ತೈತೆ. ನತ್ತು ನಾನು ಹಿಂಗೆ ಮಾತಾಡಬಾರ್ದಾಯಿತು, ನಮ್ಮ ಅಣ್ಣಗೆ ನಾನು ಮರ್ಯಾದೆ ಕೊಡಬೇಕಾಗಿತ್ತು ಅಂತೇಳಿ ನನಗೆ ಇವಾಗ ಅರ್ಥ ಆಗ್ತೈತೆ.
ನಿಂಗೆ ಕ್ಷಮೆ ಕೇಳೋದು ಬೇಡ, ಏನೂ ಬೇಡ. ನನಗೆ ನಾನು ಹೊಟ್ಟೆ ಉರಿತೈತೆ ನೆನೆಸ್ಕೊಂಡ್ರಿ. ಹ್ಞೂ, ನನ್ನ ಮಗುಗೆ ಮಾಡಿರೋದು ನಂದಲ್ಲ, ನೀನು ನಿಮ್ಮಮ್ಮಯ್ಯ ಸುಮ್ಮನೆ ಹೋಗೋದು ಕಲ್ಕಡ್ರಿ. ಎಸಿ ಅನ್ನಕ್ಕಿರೋದು ಬೇಡ, ನಿಮ್ಮನ್ನು ನಂಬೋದೇ ಬೇಡ. ಹ್ಞೂ, ನಿಮ್ಮನ್ನ ಏನೇ ಅಂದ್ರೆ ನಾವು ನಂಬಲ್ಲ, ಏನೇ ಅಂದ್ರೆ ನೀವು ತುಪ್ಪ ಅನ್ನ ಇಕ್ತೀರಂದ್ರೆ ನಂಬಲ್ಲ ನಿಮ್ಮನ್ನು. ಹ್ಞೂ, ನಾನು ನಾಳೆ ನೋಡ್ಕೊಂಡಿದ್ದೀನಿ ಯಾರು ಎಂತಾರು ಅಂತ. ಹ್ಞೂ, ಬೆಳಗಿರೋದೆಲ್ಲ ಅಲ್ಲಲ್ಲ.
ಅಪ್ಪ ಯಾಕಪ್ಪ ಹಿಂಗೆ ಮಾತಾಡ್ತೀಯ? ಹಾಂ, ನಾವು ಈ ಮನೆಗೆ ಕಾಲಿಕ್ಕಿಲ್ಲ ಗೊತ್ತಾ? ನಾನು ಅಮ್ಮ ಇನ್ನೊಂದು ಸತಿ ಆದರೂ ಈ ಮನೆಗೆ ಕರೆದ್ರ ನೀವು? ಹಾಂ, ಏನೋ ತಪ್ಪಾಯ್ತಲ್ಲ, ತಪ್ಪು ಮಾಡಿದೀವಪ್ಪ. ಇವತ್ತು ನಾವು ಬಾಯಿ ಬಡಿತಾ ಇಲ್ಲ, ನಾವು ಮಾಡೇ ಇಲ್ಲ ಅಂತೇಳಿ ನಾವೇನೇನು ಬಾಯಿ ಬಡಿದ್ವಾ? ನಾವು ಒಂದೇ ಇಲ್ಲ ಅಂತ ಏನಾದರೂ ಮಾತಾಡಿದ್ವಾ? ಇಲ್ಲ ತಾನೇ. ಹ್ಞೂ, ನಾವೇನಿದೆಯೋ ಅದನ್ನೇ ಹೇಳ್ತಾ ಇದ್ದೀವಿ. ಇವಾಗ ನಾವು ಮಾಡಿರೋದು ತಪ್ಪು ಅಂತ ನಾನು ಒಪ್ಕೊಂಡಿದ್ದೀನಿ, ಕ್ಷಮೆ ಕೇಳಿದ್ದೀನಿ. ಅದು ಪರಿಹಾರ ಅನ್ನೋದು ಬೇಕಲ್ಲಪ್ಪ ಕ್ಷಮೆ ಕೇಳಿದ ಮೇಲೆ. ಹಾಂ, ನಾವು ಈಗ ತಪ್ಪು ಮಾಡಿದ್ದೀವಿ ನಿಜ. ನಾನು ನಮ್ಮಮ್ಮ ನಮ್ಮಮ್ಮಿಗೂ ಬೈದೆ, ಮತ್ತು ನೀನು ಹಿಂಗೆ ಮಾಡಬಾರ್ದಾಗಿತ್ತು ಕಣಮ್ಮ ಅಂತೇಳಿ. ಏನಮ್ಮ ಏನೋ ಅವಾಗ ಗೊತ್ತಾಗಲಿಲ್ಲ, ಸಿಟ್ಟು ಒಂಬತ್ತು ಕೆಟ್ಟದು, ಸಿಟ್ಟಿನಾಗ ಏನೋ ಮಾತಾಡಿದೆ, ಸಿಟ್ಟಿನಾಗ ಹಂಗಂದೆ, ಏನು ಮಾಡೋದಮ್ಮ ಸಿಟ್ಟು ಅಂತ ಹೇಳಿ ಅಮ್ಮ ಇನ್ನೂ ಬೇಜಾರ ಮಾಡ್ಕೊಂತು. ಹ್ಞೂ ಬೇಜಾರ ಮಾಡ್ಕೊಂತು ಅಮ್ಮ ಇನ್ನೂ ಹಂಗೆ ಅಂತಿತ್ತು. ಬೇಜಾರ ಮಾಡ್ಕೊಂಡು ಥೂ ನಾನು ಹಂಗೆ ಮಾಡಬಾರ್ದಾಗಿತ್ತು ಕಣಮ್ಮ, ಗಗನಮ್ಮನು ಚೆನ್ನಾಗಿ ನೋಡ್ಕೋಬೋದಾಯಿತು ಅಂತ. ಗಗನಕ್ಕರ ಮನೆಗೂ ಹೋಗಿದ್ವಿ, ಅಲ್ಲೂ ಕ್ಷಮೆ ಕೇಳಿವಿ, ಅಲ್ಲೂ ಕ್ಷಮೆ ಕೇಳಿ ಬಂದ್ವಿ. ಇದೊಂದು ಸತಿ ಕ್ಷಮಿಸು ಅಂತೇಳಿ ಏನು ಮಾಡೋದು ಕ್ಷಮಿಸು ಅಂತ ಹೇಳಿದ್ವಿ ಕಣಪ್ಪ. ಅಲ್ಲ ನೀನು ಹಂಗೆ ಅಂತೀಯ ಕ್ಷಮಿಸು ಅಂತ, ಆದ್ರೆ ಅವ್ರ ಮನ್ಸಿಗಾಗಿರೋ ಅಂಥ ಗಾಯ ಯಾವತ್ತೂ ವಾಸಿ ಆಗೋದಿಲ್ಲ. ಹ್ಞೂ ಅವರು ಎಷ್ಟು ಅಯ್ಯ ಅಂದಿದ್ದಾರೆ ಗೊತ್ತೇ, ನೋವು ಯಾರೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಅಯ್ಯಪ್ಪ ಪಾಪ ಗಗನ ಒಂದಿವ್ಸಕ್ಕೊಂದ್ಸತಿ ಆದ್ರೂ ನೆನೆಸ್ಕೊಂಡು ಕಣ್ಣೀರು ಹಾಕ್ತಾಳೆ ಗೊತ್ತೇ ನೀನು ನಿಮ್ಮಮ್ಮ ಮಾಡಿರೋದ. ಹಾಂ, ಅಲ್ಲ ನೀನು ಸ್ವಲ್ಪ ಚಿಕ್ಕವಳಾಗಿ ನಿಮ್ಮಮ್ಮ ಹೆಂಗಾದರೂ ಮಾಡಲಿ, ನೀನಾದರೂ ಬುದ್ಧಿವಂತಿಕೆಯಿಂದ ನೀನಾದರೂ ಚೆನ್ನಾಗಿದ್ದಿದ್ರೆ ನಿನಗೆ ಇವತ್ತು ಮರ್ಯಾದೆ ಇರೋದು. ಹ್ಞೂ ನಿಮ್ಮಮ್ಮ ಜೊತೆಗೆ ಸೇರ್ಕೊಂಡು ನೀನು ಹಿಂಗೆ ಮಾಡ್ದಲ್ಲ, ನಿನ್ಗೆ ಯಾರು ಬೆಲೆ ಕೊಡ್ತಾರೆ ಹೇಳು? ಯಾರೂ ಬೇರೆ ಬೆಲೆ ಕೊಡಲ್ಲ. ಹ್ಞೂ ಅರ್ಥ ಮಾಡ್ಕೋಬೇಕು ನೋಡಪ್ಪ, ನಾವು ಹಿಂಗೆ ಮಾಡಿದ್ರೆ ನಮ್ಗೆ ಯಾರು ಬೆಲೆ ಕೊಡ್ತಾರೆ, ನಾವು ಹಿಂಗೆ ಮಾಡೋದು ಸರಿನಾ ಅಂತೇಳಿ ಸ್ವಲ್ಪ ಯೋಚನೆ ಮಾಡಬೇಕು. ಯೋಚನೆ ಮಾಡಿ ಯಾವ ಕೆಲಸನೇ ಆಗಲಿ ಮಾಡೋದು ಕಲಿಬೇಕು. ಹ್ಞೂ ಸುಮ್ಮನೆ ಹೆಂಗೆ ಬೇಕಾ ಹಂಗೆ ಮಾಡೋದಲ್ಲ, ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಯಾವುದೇ ಆಗಲಿ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಹ್ಞೂ ಸುಮ್ಮನೆ ಮಾತು ಬರುತ್ತೆ ಅಂತೇಳಿ ಮಾತಾಡೋದಾಗಲಿ, ಹಿಂಗೆ ನಾವು ಹೆಂಗೆ ಬೇಕಾದ್ರೆ ಹಿಂಗೆ ಮಾಡಿದ್ರೆ ಗೊತ್ತಾಗಲ್ಲ ಅಂತ ಏನು ಮಾಡ್ತಾರೆ ಮಾಡೋದಾಗಲಿ, ಅವೆಲ್ಲ ಮಾಡಿದ್ರೆ ಎಲ್ಲರಿಗೂ ಗೊತ್ತಾಗೇ ಆಗುತ್ತೆ. ಅಯ್ಯೋ ನಾನಿಲ್ಲ ಅಂದಿದ್ರೆ ಯಪ್ಪ ಹುಡುಗರು ಏನಾಗವಪ್ಪ. ಹ್ಞೂ ಅವತ್ತಿನ ದಿನ ನೆನೆಸ್ಕೊಂಡ್ರೆ ನನಗೂ ಅಷ್ಟೇ ಬೇಯು. ನನಗೆ ನೀನು ನೋಡಿಲ್ಲ ಅದೃಷ್ಟ ಇನ್ನೂ, ನಾನು ನೋಡಿದ್ದೀನಿ ಕಣ್ಣಿಂದಾನ. ಅಯ್ಯೋ ಈ ಋತು ಯಾಕೆ ಆಡ್ತಾಳೆ ಹಿಂಗೆ, ಋತು ಯಾಕೆ ಹಿಂಗೆ ಮಾತಾಡ್ತಾಳೆ ಅಂತ ಅನ್ಕೊಂಡ್ರು ಪರವಾಗಿಲ್ಲ, ಈ ಋತು ಯಾಕೆ ಕಂಡರ ಮನೆ ವಿಷಯಕ್ಕೆ ಹಿಂಗೆ ಮಾಡ್ತಾಳೆ ಅಂತ ಅನ್ಕೊಂಡ್ರು ಪರವಾಗಿಲ್ಲ. ಆದರೆ ಅಯ್ಯೋ ಭಾಳ ಇದು. ಹ್ಞೂ ಅಯ್ಯಪ್ಪ ಇವ್ರು ಮಾಡಿರೋದೆಲ್ಲ ನೆನೆಸ್ಕೊಬಿಟ್ರೆ ಅಷ್ಟಿಷ್ಟು ಸಿಟ್ಟು ಬರೋದಿಲ್ಲ. ಹ್ಞೂ ಇವ್ರು ಮಾಡಿರೋದು ಒಂದು ಎರಡು ಅದೆಲ್ಲ ನೆನೆಸ್ಕೊಂಡ್ರೆ ನನಗೆ ಈಗಲೂ ಹೊಟ್ಟೆ ಉರಿದೋಗುತ್ತೆ. ಹ್ಞೂ ಕ್ಷಮಿಸ್ಬಾರ್ದು. ಥೂ ಇವ್ರಂಥವ್ರನ್ನ ಮಾತ್ರ ಯಾವತ್ತೂ ಇವ್ರು ಮಾಡಿರೋದನ್ನ ನೆನಪಲ್ಲಿ ಇಟ್ಕೋಬೇಕು. ಹ್ಞೂ ನಾನು ನೋಡಿದ್ದೀನಿ, ನನ್ನ ಕಣ್ಣಿಂದ ನೋಡಿರೋದಕ್ಕೆ ನಾನು ಇವತ್ತು ಹೇಳ್ತಾ ಇರೋದು.
ಹ್ಞೂ ಹೇಳಮ್ಮ. ಹ್ಞೂ ನನಗೂ ಗೊತ್ತಾಗ್ತಿರ್ಲಿಲ್ಲ ಕಣಮ್ಮ. ಅದೃಷ್ಟಮ್ಮ ಇವತ್ತು ಋತಮ್ಮ ಇರೋದಕ್ಕೆ ನಮ್ಮ ಮನೆದೆಲ್ಲ ನೋಡ್ಕೊಂಡೈತೆ, ನಮ್ಮ ಮಕ್ಳನ್ನ ನೋಡ್ಕೊಂಡೈತೆ ಇವತ್ತು. ಹ್ಞೂ ಋತಮ್ ಇರೋದಕ್ಕೆ ಇದೆಲ್ಲ ಆಗಿರೋದು. ಋತಮ್ ಇಲ್ಲ ಅಂದಿದ್ರೆ ಯಾವುದೂ ಆಗ್ತಿರ್ಲಿಲ್ಲ. ಹ್ಞೂ ಭಾಳ ಕಷ್ಟ ಆಗ್ತಿತ್ತು. ಅಯ್ಯೋ ಇವತ್ತು ನಾವು ಅಷ್ಟಿಷ್ಟೆಲ್ಲ ಅನುಭವಿಸಿರೋದು. ಹ್ಞೂ ಅಷ್ಟಿಷ್ಟಲ್ಲ ಹೇಳು. ಅಯ್ಯೋ ಭಾಳ ಕಷ್ಟ ಕಣಮ್ಮೋ ಇವಾಗಿನ ಕಾಲದಾಗೆ.
ಈಗ ನೀವು ಬದಲಾಗಿದ್ರೆ ನಿಮ್ಮ ಪಾಡಿಗೆ ನೀವು ಚೆನ್ನಾಗಿರಿ, ಸರಿನಾ? ನಿಮ್ಮ ಪಾಡಿಗೆ ನೀವು ಜೀವನ ಮಾಡ್ರಿ, ನಮ್ಮ ಪಾಡಿಗೆ ನಾವು ಇರ್ತೀವಿ. ಸುಮ್ಮನೆ ಯಾಕೆ? ಹ್ಞೂ ಬದಲಾಗಿದೆಯಾ, ಸರಿ ಆಯಿತು, ಚೆನ್ನಾಗಿತ್ಕೊಂಡು ಹೋಗು. ಅಲ್ಲ ನಾವು ಇವ್ರ ಜೊತೆಗೆಲ್ಲ ಚೆನ್ನಾಗಿರೋಣ, ಎಷ್ಟು ದಿವಸ ಅಂತ ಹಿಂಗೆ ಇರೋಣ, ಯಾವಾಗಲೂ ಇದೇ ಆಯ್ತಲ್ಲಪ್ಪ, ಎಷ್ಟು ದಿವಸ ಅಂತ ಹಿಂಗೆ ಇರೋಕ್ಕಾಗುತ್ತೆ? ನಾವು ಬರ್ತಾ ಹೋಗ್ತಾ ನಮ್ಮ ಅಣ್ಣಯ್ಯ ನಮ್ಮ ಅತ್ತಿಗೆ ಅಂತ ಹೇಳಿ ಮಾತಾಡಿಸ್ಕೊಂಡು ಚೆನ್ನಾಗಿರೋಣ ಅಂತ ಹೇಳಿ ನಮಗೂ ಆಸೆ ಇರುತ್ತಲ್ಲ, ಅದಕ್ಕೆ ಅದಕ್ಕಾಗಿನ ನಾನು ಬಂದಿದ್ದು. ಹ್ಞೂ ಏನೋ ಮಾತಾಡ್ಸೋಣ ಅಂತ ಹೇಳಿ. ಹ್ಞೂ, ಈಗ ಹೇಳ್ತೀಯ, ಎಲ್ಲ ಚೆನ್ನಾಗಿರೋದಕ್ಕೆ ಈಗ ಹೇಳ್ತೀರ. ಹ್ಞೂ, ಇವ್ರೇನಾದರೂ ಸ್ವಲ್ಪ ಕೆಟ್ಟೋಗಿದ್ರೆ ಎಷ್ಟು ಮಾತಾಡ್ತಿದ್ರಿ? ಹಾಂ, ನೀನು ನಿಮ್ಮಮ್ಮ, ಅಯ್ಯೋ ನಿಮ್ಮ ದಡಮ್ಮನ ಮಾತು ಕೇಳ್ಕೊಂಡು ಎಷ್ಟೆಲ್ಲ ಇದನ್ನ ಮಾಡಿದ್ರಿ. ಥೂ, ಅದನ್ನೆಲ್ಲ ನೆನೆಸ್ಕೊಂಡ್ರೆ ಈಗಳಮ್ಮ ಅದೃಷ್ಟ, ಇವ್ರನ್ನ ಮಾತ್ರ ಸಾಯೋವರೆಗೂ ಮನಸ್ನಾಗ ಇಟ್ಕೊಂಡಿರ್ಬೇಕು ಅನ್ಸುತ್ತೆ. ಆಗಾಗ ನಮ್ಗೆ ಮಾಡಿರೋದು ಒಂದೊಂದಲ್ಲ, ಯಪ್ಪ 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 ಎಷ್ಟು ಇದನ್ನು ಮಾಡಿದ್ರು ಗೊತ್ತೇ ಇವಳಿಗೆ. ಅದನ್ನೆಲ್ಲ ನೆನೆಸ್ಕೊಂಡ್ರೆ ಇವಾಗ ಹೊಟ್ಟೆ ಉರಿದೋಗುತ್ತೆ. ಹ್ಞೂ, ಅಷ್ಟು ಇದನ್ನು ಮಾಡಿದ್ರು. ನೇ ಹೋಗು ಪಾಪ, ಹುಡುಗಿ ಆಗತ್ತಿಗೆ ಅನುಭವಿಸೈತಿ ಗಟ್ಟಿ ಮನಸ್ಸು. ಹ್ಞೂ, ನೋಡೋಕ್ಕೆ ಮೃದು ಸ್ವಭಾವ ಆದ್ರೂ ಮನ್ಸು ಮಾತ್ರ ಗಟ್ಟಿ ಅವಳ್ದು. ಹ್ಞೂ, ನೋಡಕ್ಕೆ ಮೆತ್ತೆ ಥರ ಕಾಮ್ತಾಳೆ, ಆದರೆ ಅವಳು ಎಷ್ಟು ಗಟ್ಟಿ ಗೊತ್ತೇ, ಅವಳಾಗತ್ತಿಗೆ ಅನುಭವಿಸವಳೆ. ಅಯ್ಯೋ ಪಾಪ, ಆ ಹುಡುಗಿನ ನೆನೆಸ್ಕೊಬಿಟ್ರೆ ನನಗೆ ಈಗಲೂ ಅಯ್ಯಯ್ಯಪ್ಪ ಅಷ್ಟಿಷ್ಟು ಒಂದೋಗಲ್ಲ. ಬಸಣ್ಣ ಮಾಮ ಇದ್ದಾಗಂತೂ ಹಿಂಗೆ ಇರಾಳ ಹಿಂಗೆ ಇರಾಳ ಇವ್ರ ಅಮ್ಮಾಯಿ. ಹ್ಞೂ, ಎಷ್ಟು ಮಾಡಿದೀವ, ಬಂದು ಮಾತಾಡಕ್ಕೆ ಮಕ್ಕಿಲ್ಲ. ಇವಾಗ ಬಂದು ಮಾತಾಡಲಿ ನೋಡೋಣ. ಹಾಂ, ಬಂದು ಮಾತಾಡಲಿ, ಏನಾದರೂ ಇದ್ರ ಗೊತ್ತಾಗುತ್ತೆ.
ನಂತಾಗ ಮಾತಾಡಲ್ಲ ಇವ, ನಂತಾಗ ನಾನು ನೋಡಿದ್ರೆ ಅದೇ ಹೋಗ್ತಾಳೆ. ನಂತ ಮಾತಾಡೋಕ್ಕೂ ಮಕ್ಕಿಲ್ಲ ಇವಾಗ. ಹ್ಞೂ, ಹಂಗಾಗೈತಿ. ಇವಾಗ ಮಾತಾಡಲಿ ಬಂದು ನಂತಾಗ ಅವಳು ಏನಾನ ಇದ್ದರೆ. ಹ್ಞೂ, ಮಾತಾಡಲಿ ಅವಳಿಗೆ. ನನ್ನ ಮಾ ನಂತ ಮಾತಾಡೋಕೆ ಮಕ್ಕಿಲ್ಲ. ಹೆಂಗೆ ಬೇಕು ಹಂಗೆ ಮಾತಾಡೋಳು ಕಣಮ್ಮ. ಹಾಂ, ಎಟ್ಟು ಹೇಳಿದ್ರು ಕೇಳ್ತಿರ್ಲಿಲ್ಲ. ಯೋಟು ಹೇಳ್ತಿದ್ದೆ, ನನ್ನಂಗೆ ಹೇಳೋರೇ ಇಲ್ಲ. ಹಾಂ, ಯಾಕೆ ಹಂಗೆ ಮಾಡ್ತೀಯ ಹುಡ್ಗುರ್ಗೆ ಅಂತ ಹೇಳಿ ಯೋಟನ ಹೇಳು. ಹ್ಞೂ, ಅದೇ ರಾಗ ಅದೇ ತಾಳು. ತಿರ್ಗಾ ಬಿಡು ಅಂತ ಹೇಳಿ, ಏನೋ ಮನೆ ಇಲ್ಲ ಅಂತ ಹೇಳಿ ನಾನು ಮನೆಗೆ ಬಿಟ್ಕೊಂಡಿದ್ಕೆ ತಿರ್ಗಾ ಅದನ್ನೇ ಮಾಡಿ. ಹ್ಞೂ, ತಿರ್ಗ ಎಷ್ಟೆಲ್ಲ ಕೇಣಿ ಕಿತಾಪತಿ ಮಾಡಿದ್ಲು ನಮ್ಮ ಹುಡುಗರ ಮೇಲೆ. ಆಲೇನೆ ಒಂದು ಸತಿ ಕ್ಷಮಿಸಿ ಮನೆಯಾಗ ಬಿಡ್ಕೊಂಡು ಆಲೇ ಆಗ್ಬಾರದಾಗೈತಿ. ಹ್ಞೂ, ತಿರ್ಗಾ ಅದೇ ಹ್ಞೂ ಹಂಗೆ ಹಿಂಗೆ ಹಂಗೆ ಮಾಡಿದೆ ಹಿಂಗೆ ಮಾಡಿದೆ ಅಂತ ತಿರ್ಗಾ ಅವಳು ಅದೇ ರೋಸ್. ಹ್ಞೂ, ನಾವಂತೂ ನಂಬಲ್ಲಿ ಸುಮ್ಮನೆ ಹೋಗ್ತಿರ್ರಿ, ಯಾಕೆ ಕರೆಯೋದು ಬೇಡ, ಕಳ್ಸೋದು ಬೇಡ, ಎಂಥದ್ದು ಬೇಡ.
ಅದೇ ಮತ್ತೆ. ಹ್ಞೂ, ಯಾಕೆ ಕರಿಯೋದು ಬೇಡ, ಕಳ್ಸೋದು ಬೇಡ, ಎಂಥದ್ದು ಬೇಡ. ಅವ್ರ ಪಾಡಿಗೆ ಅವ್ರು ಇರಲಿ. ಅವಳು ನಿಮ್ಮ ಜೀವನ ನೀವು ಮಾಡ್ರಿ, ಅವ್ರ ಜೀವನ ಅವ್ರು ಮಾಡ್ತಾರೆ. ಸುಮ್ಮನೆ ಯಾಕೆ ಒಟ್ಟು ತಲೆ ಕೆಡ್ಸ್ಕೊಂಡು? ಹಾಂ, ಸುಮ್ಮನೆ ಗಳಪ್ಪ ಇದ್ರೆ ಹಿಂಗೆ ಬೇಡ. ಬೋಟಿಗಳಮ್ಮ ನೀವು ಮಾಡ್ಕೊಂಡಿದ್ರೆ ನೀವು ಅನುಭವಿಸ್ಕೊಳ್ರಿ, ಒಟ್ಟು ಸುಮ್ಮನೆ ಸವಾಸ ಅಲ್ಲ. ಹ್ಞೂ, ಇವಾಗ ಅವ್ನಿಗೆ ಯಾಕೆ, ಅವನಿಗೆ ಅವನು ಸಮಸ್ಯೆ, ಅವ್ರಿಗೆ ಗಂಡ ಹೆಂಡ್ತಿ ಹೊಲ್ದಾಗ ಒಟ್ಟು ಬದುಕು ಮಾಡಿ ಬರ್ತಾರೆ, ಇಲ್ಲ ಸಮಸ್ಯೆಗಳು ಅವ್ರಿಗೆ ಯಾಕೆ ತಂದಿಕ್ತೀರ? ಅಲ್ಲ, ನನ್ನ ಜೀವನ ನೋಡಿದ್ರೆ ಇವಾಗ ಹಿಂಗಾಗೈತೆ. ಅದಕ್ಕೆ ಅವರು ನಾವೆಲ್ಲ ಚೆನ್ನಾಗಿದ್ರೆ ಅವ್ರಿಗೂ ಒಂದಿಟ್ಟು ಭಯ ಇರುತ್ತೆ. ಅವಳು ಮತ್ತೆ ಮಾಡಬಾರದು ಮಾಡೇಳು, ಅದಕ್ಕೆ ನಾವೆಲ್ಲ ಚೆನ್ನಾಗಿದ್ರೆ ಅವಳಿಗೂ ಹಂಗೆ ಏನೋ ಒಂದಿಟ್ಟು ಭಯ ಇರುತ್ತೆ ಎಂಬುದಕ್ಕೋಸ್ಕರ ಅಷ್ಟೇ ಕಣಕ್ಕ ಋತು ಅಕ್ಕ. ಹ್ಞೂ, ಬೇರೆ ಇನ್ನೇನು ಇಲ್ಲ. ಕರ್ದು ಕಳಿಸಿದ್ರೆ ನಮ್ಮ ಅಣ್ಣ ನಮ್ಮ ಅತ್ತಿಗೆ ನಮ್ಮ ಅಪ್ಪ ಎಲ್ಲರೂ ನಾವೆಲ್ಲ ಚೆನ್ನಾಗಿದ್ದೀವಲ್ಲ ಅಂತ ಅವ್ರಿಗೂ ಭಯ ಇರುತ್ತೆ. ಏನೋ ಮಾತಾಡೋಕ್ಕಾಗಲಿ ಏನೋ ನಂಬೋಕ್ಕಾಗಲಿ ಎಲ್ಲನೂ ಅವ್ರಿಗೂ ಭಯ ಇರುತ್ತೆ ಎಂಬುದಕ್ಕೋಸ್ಕರ ಅಷ್ಟೇ. ನಿಜವಾಗ್ಲೂ ಇವ್ರು ಮಾಡಿರೋದು ನೆನೆಸ್ಕೊಂಡ್ರೆ ನಾನು ಹೊಟ್ಟೆವ್ರದೋಗುತ್ತೆ. ಅವಾಗ ಯಾರೂ ನೋಡಿಲ್ಲ, ನಾನು ನೋಡಿದ್ದೀನಿ. ನಾನು ಕಣ್ಣಾರೆ ನೋಡಿರೋದಕ್ಕೆ ಇವ್ರನ್ನ ಯಾವತ್ತೂ ಕ್ಷಮಿಸ್ಬಾರ್ದು, ಸಾಯೋವರೆಗೂ ಮನಸ್ಸಿನಾಗ ಇಟ್ಕೊಂಡಿರ್ಬೇಕು ಇವ್ರು ಮಾಡಿರೋದು ಅಂತ ಅನ್ಸುತ್ತೆ. ಹ್ಞೂ, ಅಷ್ಟು ಇದು ಮಾಡಿದ್ರು ಇವ್ರನ್ನ ಮಾತ್ರ ನಂಬಾರ್ದು ಅನಿಸುತ್ತೆ. ಹ್ಞೂ, ತಿರ್ಗಾ ಆಮೇಲೆ ನಾಟಕ ಆಡ್ಕೊಂಡ್ ಬರೋದು, ಆಮೇಲೆ ಒಂದು ಮಾತಾಡೋದು, ಆಮೇಲೆ ಒಟ್ಟು ಯಾಕೆ ಒಟ್ಟು ನೀವು ಸಮಸ್ಯೆನೇ ಬೇಡ. ಅದಕ್ಕೆ ಈಗ ನೀವು ಬದಲಾಗಿದ್ದರೆ ನೀವು ಬುದ್ಧಿವಂತಿಕೆಯಿಂದ ಮಾಡ್ಕೊಂಡು ಉಂಡ್ರಮ್ಮ, ನಿಮ್ಮ ಪಾಡಿಗೆ ನೀವು ಮಾಡ್ರಿ, ಅವ್ರ ಪಾಡಿಗೆ ಅವ್ರು ಮಾಡ್ತಾರೆ ಅಂತ ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ ನಾನು. ಹ್ಞೂ, ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.